ನಮಸ್ಕಾರ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ಈ ದಿನದ ಹೆಡ್ಲೈನ್ಸ್. ಗುಳಿಪುರ ಗ್ರಾಮದಲ್ಲಿ ಸಂತೆಮರಹಳ್ಳಿ ಪೊಲೀಸ್ ಠಾಣೆ ಹಾಗೂ ನಿಸರ್ಗ ಟ್ರಸ್ಟ್ ವತಿಯಿಂದ ಕಾನೂನು ಅರಿವು ಕಾರ್ಯಕ್ರಮ. ಪ್ರಚಾರ ಚೈತನ್ಯ ರಥ ಯಾತ್ರೆಗೆ ಚಾಲನೆ. ವೈದ್ಯಕೀಯ ಸಹಾಯಕ್ಕಾಗಿ ಮನವಿ. ಹರದನಹಳ್ಳಿಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮದ ಸಮಾರೋಪ ಸಮಾರಂಭ. ಗುಳಿಪುರ ಗ್ರಾಮದಲ್ಲಿ ಸಂತೆಮರಹಳ್ಳಿ ಪೊಲೀಸ್ ಠಾಣೆ ಹಾಗೂ ನಿಸರ್ಗ ಟ್ರಸ್ಟ್ ವತಿಯಿಂದ ಕಾನೂನು ಅರಿವು ಕಾರ್ಯಕ್ರಮ. chamarajanagara ತಾಲೂಕಿನ ಗುಳಿಪುರ ಗ್ರಾಮದಲ್ಲಿ ಸಂತೆಮರಹಳ್ಳಿ ಪೊಲೀಸ್ ಠಾಣೆ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಹಾಗೂ ನಿಸರ್ಗ ಟ್ರಸ್ಟ್ ಸಹಯೋಗದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮದಲ್ಲಿ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಬುಡಕಟ್ಟು ದೌರ್ಜನ್ಯ ಮತ್ತು ಪರಿಹಾರ ಹಾಗೂ ಕ್ಷಯರೋಗದ ಕುರಿತು ಆರೋಗ್ಯ ನೈರ್ಮಲ್ಯ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು chamarajanagara ಡಿವೈಎಸ್ಪಿ ಶ್ರೀ ಲಕ್ಷ ಲಕ್ಷ್ಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಲಕ್ಷ್ಮಯ್ಯ ಮಾತನಾಡಿ, ಸಾರ್ವಜನಿಕರಲ್ಲಿ ಕಾನೂನಿನ ಅರಿವಿನ ಕೊರತೆ ಇರುವ ಕಾರಣ ಅಪರಾಧ ಪ್ರಮಾಣ ಹೆಚ್ಚಾಗುತ್ತಿದೆ. ಈ ದಿಸೆಯಲ್ಲಿ ಪ್ರತಿಯೊಬ್ಬರಿಗೂ ಕಾನೂನಿನ ತಿಳುವಳಿಕೆ ಅಗತ್ಯ. ಗ್ರಾಮೀಣ ಪ್ರದೇಶಗಳಲ್ಲಿ ಅಪರಾಧ ಪ್ರಮಾಣ ಹೆಚ್ಚಾಗುತ್ತಿದ್ದು, ಇದನ್ನು ತಡೆಯಲು ಪೊಲೀಸ್ ಇಲಾಖೆ ಸಾಕಷ್ಟು ಜಾಗೃತಿ ಮೂಡಿಸುತ್ತಿದೆ. ಈಗಾಗಲೇ ಗ್ರಾಮೀಣ ಪ್ರದೇಶದಲ್ಲಿ ಕಾನೂನು ಅರಿವು ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದ್ದು, ಇದರಿಂದ ಸ್ವಲ್ಪ ಮಟ್ಟಿನ ಅರಿವು ಉಂಟಾಗಿದೆ. ಸಾರ್ವಜನಿಕರು ಪೊಲೀಸ್ ಇಲಾಖೆಗೆ ಸಹಕರಿಸುವ ಮೂಲಕ ಅಪರಾಧ ಪ್ರಕರಣ ಕಡಿಮೆ ಮಾಡಬೇಕಾಗಿ ಮಹಿಳೆಯರಿಗೆ ಹೆಚ್ಚಿನ ಕಾನೂನಿನ ಅರಿವು ಅಗತ್ಯವಿದೆ. ಇತ್ತೀಚಿನ ದಿನದಲ್ಲಿ ಒಂಟಿ ಮಹಿಳೆ ರಸ್ತೆಯಲ್ಲಿ ಹೋಗುವಾಗ ಸರಗಳ್ಳತನ ನಡೆಯುತ್ತಿದ್ದು, ಯಾರೂ ಇಲ್ಲದ ಮನೆಗಳಲ್ಲಿ ದರೋಡೆ ಪ್ರಕರಣಗಳು ತಡೆಯಲು ಬೀಟ್ ಪೊಲೀಸರಿಂದ ಅಪರಾಧ ಮಾಸಾಚರಣೆ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಪ್ರಸ್ತುತ ಮೊಬೈಲ್ ಫೋನ್ ಪ್ರಪಂಚ ನಿರ್ಮಾಣವಾಗಿದ್ದು, ಇದರಿಂದ ಸೈಬರ್ ಅಪರಾಧ ಹೆಚ್ಚುತ್ತಿದ್ದು, ಸಾರ್ವಜನಿಕರು ಇದರ ಬಗ್ಗೆ ಎಚ್ಚರ ವಹಿಸಬೇಕೆಂದು ತಿಳಿಸಿದರು. ಪಿಎಸ್ಐ ಟಿಎಂ ತಾಜುದ್ದೀನ್ ಮಾತನಾಡಿ, ಮೊದಲಿಗೆ ಹೆಣ್ಣು ಮಕ್ಕಳಿಗೆ ಕಾನೂನು ಅರಿವು ಹೆಚ್ಚಾಗಿ ಬೇಕು. ವಯಸ್ಸಿನ ಮಕ್ಕಳ ಹಿತರಕ್ಷಣೆ ಉದ್ದೇಶದಿಂದ ಫೋಕ್ಸೋ ಕಾಯ್ದೆ ಜಾರಿ ಮಾಡಲಾಯಿತು. ಬಾಲಕಿ ಬಾಲಕರಿಬ್ಬರು ಲೈಂಗಿಕ ದೌರ್ಜನ್ಯ ಸಂತ್ರಸ್ತರೆಂದು ಗುರುತಿಸಲಾಗುತ್ತದೆ. ಇದನ್ನು ಫೋಕ್ಸೋ ಕಾಯ್ದೆ ಸೆಕ್ಷನ್ ಮೂವತ್ತೈದರ ಪ್ರಕಾರ ಪ್ರಕರಣ ವಿಚಾರಣೆಗೆ ಕಾದ ಮಿತಿ ನಿಗದಿ ಮಾಡಲಾಗಿದೆ. ಕೇಸ್ ದಾಖಲಾದ ದಿನದಿಂದ ಮೂವತ್ತು ದಿನದ ಒಳಗೆ ಹೇಳಿಕೆ ದಾಖಲಿಸಿಕೊಳ್ಳಬೇಕು ಹಾಗೂ ಅಪರಾಧ ನಡೆದಿದೆ ಎಂದು ತಿಳಿದರೆ ತಿಳಿದ ದಿನದಿಂದ ಒಂದು ವರ್ಷದ ಅವಧಿ ಒಳಗಾಗಿ ವಿಚಾರಣೆ ಮುಗಿಸಬೇಕು. ಈ ರೀತಿ ಕಾನೂನಿನಲ್ಲಿ ಇರುವುದರಿಂದ ಫೋಕ್ಸೋ ಕಾಯ್ದೆ ಬಗ್ಗೆ ತಮ್ಮ ಮಕ್ಕಳಿಗೆ ಹಾಗೂ ಅಕ್ಕಪಕ್ಕದ ಇತರರಿಗೆ ತಿಳಿಸಿ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಪಿಡಿಒ ವಸಂತ, ನಿಸರ್ಗ ಟ್ರಸ್ಟ್ನ ನಾಗರಾಜ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ಪ್ರಚಾರ ಚೈತನ್ಯ ರಥಯಾತ್ರೆಗೆ ಚಾಲನೆ. chamarajanagara ತಾಲೂಕಿನ ದೊಡ್ಡರಾಯಪೇಟೆ ಗ್ರಾಮದಲ್ಲಿ ನಡೆದ chamarajanagara ಜಿಲ್ಲೆ ಮತ್ತು ತಾಳವಾಡಿ ತಾಲೂಕು ಶ್ರೀ ಹಿರಿಮಡಿವಾಳ ಶಿವನಾಂಕಾರೇಶ್ವರ ಸ್ವಾಮಿ ಉಪಸಮಿತಿ ಸಭೆಯಲ್ಲಿ ಸಮಿತಿ ವತಿಯಿಂದ ಹರಗುರು ಚರಮೂರ್ತಿಗಳ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆಷಾಢ ಮಾಸದ ವಿಶೇಷ ಮಹಾ ರುದ್ರಾಭಿಷೇಕ ಕಾರ್ಯಕ್ರಮದ ಪ್ರಚಾರದ ಚೈತನ್ಯ ರಥಯಾತ್ರೆ ಹಾಗೂ ಪ್ರಚಾರ ಪತ್ರಿಕೆಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಮಿತಿ ಅಧ್ಯಕ್ಷ ಅಂಕನಶೆಟ್ಟಿಪುರ ಸೋಮಣ್ಣ, ಇದೇ ಜುಲೈ ತಿಂಗಳು ದಿನಾಂಕ ಹದಿಮೂರು ಮತ್ತು ಹದಿನಾಲ್ಕರ ಭಾನುವಾರ ಮತ್ತು ಸೋಮವಾರ ನಡೆಯುವ ಕನಕಪುರ ತಾಲೂಕಿನ ಉಯ್ಯಂಬಳ್ಳಿ ಹೋಬಳಿಯ ಮಡಿವಾಳ ಗ್ರಾಮದ ಶ್ರೀ ಶಿವಾಲಂಕಾರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹದಿನಾರನೇ ವರ್ಷದ ಆಷಾಢ ಮಾಸದ ವಿಶೇಷ ಮಹಾರುದ್ರಾಭಿಷೇಕ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಸಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತೇವೆಂದರು. ದೇವಸ್ಥಾನದ ಆವರಣದಲ್ಲಿ ವಿವಿಧ ಮಠಗಳ ಮಠಾಧ್ಯಕ್ಷರ ದಿವ್ಯ ಸಾನ್ನಿಧ್ಯದಲ್ಲಿ ಧಾರ್ಮಿಕ ವೇದಿಕೆ ಸಭೆ ನಡೆಯಲಿದೆ ಹಾಗೂ ಭಜನಾ ಜಾನಪದ ಗೀತೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲು ಶಿವಕಥೆ ಜಾಗರಣೆ ನಡೆಯಲಿದೆ. ಎರಡು ದಿನಗಳು ನಿರಂತರವಾಗಿ ಪ್ರಸಾದ ನಡೆಯುತ್ತದೆ. ಈ ಕಾರ್ಯಕ್ರಮಕ್ಕೆ ನಮ್ಮ chamarajanagara ಜಿಲ್ಲೆ ಹಾಗೂ ತಾಳವಾಡಿ ತಾಲೂಕಿನಿಂದ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನರು ಸೇರುವ ನಿರೀಕ್ಷೆ ಇದೆ ಎಂದು ತಿಳಿಸಿದರು. ಆದ್ದರಿಂದ chamarajanagara ತಾಳವಾಡಿ ಭಾಗದ ವಿವಿಧ ಗ್ರಾಮಗಳಿಗೆ ನಮ್ಮ ಸಮಿತಿ ಚೈತನ್ಯ ಯಾತ್ರೆ ತೆರಳಿ ಪ್ರಚಾರ ಮಾಡಲಿದೆ. ಈ ಸಂದರ್ಭದಲ್ಲಿ ಈ ಭಾಗದ ಭಕ್ತರು ತಮ್ಮ ತಮ್ಮ ಕೈಲಾದ ಧನ ಸಹಾಯ ಮಾಡಿದಂತೆ ಸೇರಿದಂತೆ ಕಾರ್ಯಕ್ರಮದಂದು ಎರಡು ದಿನಗಳು ನಡೆಯುವ ನಿರಂತರ ದಾಸೋಹಕ್ಕೆ ದವಸ ಧಾನ್ಯ ನೀಡಲಿದ್ದಾರೆಂದರು. ಈ ಸಂದರ್ಭದಲ್ಲಿ ಸಮಿತಿ ಪ್ರಧಾನ ಕಾರ್ಯದರ್ಶಿ ಸುಂದರ್ ಶಿವನಂಕಾರಪ್ಪ, ಉಪಾಧ್ಯಕ್ಷ ಮಾಸ್ಟರ್ ಪುಟ್ಟಣ್ಣ ಶಿವಕುಮಾರ್, ಕಾರ್ಯದರ್ಶಿ ಮಹೇಶ್ ಕೆಎಸ್ಆರ್ಟಿಸಿ ದೊಡ್ಡರಾಪೇಟೆ ಉಮೇಶ್ ಮೂರ್ತಿ, ಸಂಚಾಲಕ ರಾಮಸಮುದ್ರ ಬಾಬು, ಮುಖಂಡರಾದ ಗೌಡಿಕೆ ನಂಜುಂಡಸ್ವಾಮಿ, ಮಾಸ್ಟರ್ ಮಹದೇವಸ್ವಾಮಿ, ವೈಪಿ ರಾಜೇಂದ್ರ, ನಾಗರಾಜಪ್ಪ, ಗುರುಸಿದ್ದಪ್ಪ, ಮಹದೇವಪ್ಪ, ನಿರಂಜನ್, ಶ್ರೀಕಂಠಮೂರ್ತಿ, ಚಿನ್ನಸ್ವಾಮಿ, ಮಹೇಶ್, ಮಲ್ಲು, ಶಿವಪ್ಪ, ಶಿವನಂಕಾರಪ್ಪ, ರಾಜೇಶ್ ಸೇರಿದಂತೆ ಮುಖಂಡರು, ಭಕ್ತಾದಿಗಳು ಹಾಜರಿದ್ದರು. ವೈದ್ಯಕೀಯ ಸಹಾಯಕ್ಕಾಗಿ ಮನವಿ. chamarajanagara ತಾಲೂಕಿನ ಅಂಕನಶೆಟ್ಟಿಪುರ ಗ್ರಾಮದ ಆದ್ಯ ಎಂಬ ಹೆಣ್ಣು ಮಗುವಿಗೆ ಜನನದಿಂದಲೂ ವೃದ್ಧಿಯ ತೊಂದರೆ ಕಾಣುತ್ತಿದೆ. ವೈದ್ಯರ ಸಲಹೆಯಂತೆ ಈ ಮಗುವಿಗೆ ಕಲ್ಸೇಮಿಯಾ ಎಂಬ ರಕ್ತಹೀನತೆ ಕಾಯಿಲೆ ಇದ್ದು ಪ್ರತಿ ಮೂರು ವಾರಕ್ಕೊಮ್ಮೆ ರಕ್ತ ಕೊಡಿಸಬೇಕು, ಇಲ್ಲವಾದಲ್ಲಿ ಜೀವಕ್ಕೆ ತೊಂದರೆಯಾಗುತ್ತದೆ. ಈ ಚಿಕಿತ್ಸೆಯ ಅಂದಾಜು ವೆಚ್ಚ ಐದರಿಂದ ನಲವತ್ತೈದು ಲಕ್ಷ ರೂಗಳವರೆಗೂ ಇದೆ ಎಂದು ಮಗುವಿನ ತಂದೆ ಪತ್ರಿಕೆಯಲ್ಲಿ ಕೋರಿದ್ದರು. ಈ ಜಾಹೀರಾತನ್ನು ಗಮನಿಸಿದ ಹೆಬ್ಬಸೂರಿನ ನಿವೃತ್ತ ಮುಖ್ಯೋಪಾಧ್ಯಾಯರಾದ ವಿ ರಾಜೇಂದ್ರ ರವರು ಮಗುವಿಗೆ ತಮ್ಮ ಪಿಂಚಣಿ ಹಣದಲ್ಲಿ ಅಲ್ಪ ಧನ ಸಹಾಯವನ್ನು ಮಾಡಿದ್ದು, ಅದರಂತೆ ತಂದೆ ತಾಯಿಗಳ ಅದರಂತೆ ಮಗುವಿಗೆ ಇತರರು ನೆರವು ಮಾಡಬೇಕೆಂದು ಕೈಚಾಚಿದ್ದಾರೆ. ಹರದನಹಳ್ಳಿಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮದ ಸಮಾರೋಪ ಸಮಾರಂಭ. ಹರದನಹಳ್ಳಿ ಫಾರಂನಲ್ಲಿ ನಡೆದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಂಟಿ ಕೃಷಿ ನಿರ್ದೇಶಕ ಅಬೀದ್ ಅವರು, ಪ್ರಸ್ತುತ ಮುಂಗಾರಿಗೆ ಎಲ್ಲ ಸಿದ್ಧತೆಗಳಾಗಿದ್ದು ಸಾಕಷ್ಟು ಬಿತ್ತನೆ ಬೀಜ, ಗೊಬ್ಬರ, ಸಸ್ಯ ಸಂರಕ್ಷಣಾ ಪರಿಕರ ಮತ್ತು ಯಂತ್ರೋಪಕರಣ ರೈತ ಸಂಪರ್ಕ ಕೇಂದ್ರಗಳಲ್ಲಿ ದಾಸ್ತಾನಾಗಿದೆ ಎಂದರು. ರಾಷ್ಟ್ರೀಯ ರಾಷ್ಟ್ರೀಯ ಖಾದ್ಯ ತೈಲ ಯೋಜನೆ, ರಾಷ್ಟ್ರೀಯ ಆಹಾರ ಮತ್ತು ಪೌಷ್ಟಿಕ ಸುಭದ್ರತೆ ಯೋಜನೆ, ನೈಸರ್ಗಿಕ ಕೃಷಿ ಯೋಜನೆ, ಪಿಎಂ ಕಿಸಾನ್ ಯೋಜನೆ ಬಗ್ಗೆ ತಿಳಿಸಿದರು. ತೋಟಗಾರಿಕಾ ನಿರ್ದೇಶಕ ಶಿವಪ್ರಸಾದ್ ರಾಷ್ಟ್ರೀಯ ತೋಟಗಾರಿಕಾ ಮಿಷನ್, ಸೌರಶಕ್ತಿ ಆಧಾರಿತ ನೀರಾವರಿ ಯೋಜನೆ, ಜೇನು ಸಾಕಣೆ, ತಾಳೆ ಬೆಳೆ ಯೋಜನೆ, ಕ್ಷೇತ್ರ ಅಭಿವೃದ್ಧಿ ಹಾಗೂ ಸಸ್ಯ ಕ್ಷೇತ್ರಗಳ ಯೋಜನೆಗಳ ಕುರಿತು ಮಾಹಿತಿ ನೀಡಿದರು. ಪಶುಸಂಗೋಪನೆ ಮತ್ತು ಪಶುವೈದ್ಯಕೀಯ ಸೇವೆಗಳ ಇಲಾಖೆ ಡಾಕ್ಟರ್ ಹನುಮೇಗೌಡ ಮತ್ತು ಡಾಕ್ಟರ್ ಮೂರ್ತಿ ಅವರು ಲಸಿಕೆ ಕಾರ್ಯಕ್ರಮ, ಜಾನುವಾರುಗಳ ವಿಮೆ, ಮೇವು ಅಭಿವೃದ್ಧಿ ಯೋಜನೆ, ಹೈನುಗಾರಿಕೆ ಹಾಗೂ ಕುರಿ ಮತ್ತು ಮೇಕೆ ಸಾಕಾಣಿಕೆ ಯೋಜನೆಗಳ ವಿವರಣೆ ನೀಡಿದರು. ಮೀನುಗಾರಿಕೆ ಇಲಾಖೆ ಮಂಜೇಶ್ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಬಗ್ಗೆ ತಿಳಿಸಿ ರೈತರಿಗೆ ಕೃಷಿ ಹೊಂಡಗಳಲ್ಲಿ ಮೀನುಗಾರಿಕೆ ಅಳವಡಿಸಿಕೊಳ್ಳುವುದರಿಂದಾಗುವ ಅನುಕೂಲತೆ ಬಗ್ಗೆ ತಿಳಿಸಿಕೊಟ್ಟರು. ರಾಷ್ಟ್ರೀಯ ಬೀಜ ಪ್ರಯೋಜನೆಯ ಬೀಜೋತ್ಪಾದನಾ ಅಧಿಕಾರಿ ಡಾಕ್ಟರ್ ಬಸವರಾಜ್ ನೂತನ ಬೆಳೆ ತಳಿ ಮತ್ತು ಅವುಗಳ ಲಭ್ಯತೆಯ ಬಗ್ಗೆ ಮಾಹಿತಿ ನೀಡಿದರು. ಜೋಳ ತಳೆಯ ಜೋಳ ಯೋಜನೆ ತಳಿ ವಿಜ್ಞಾನಿ ಡಾಕ್ಟರ್ ಸೋಮು ಜಿಲ್ಲೆಗೆ ಸೂಕ್ತವಾಗಿರುವ ನೂತನ ಜೋಳದ ಕಾಳಿನ ಮತ್ತು ಮೇವಿನ ತಳಿಯ ಬಗ್ಗೆ ತಿಳಿಸಿಕೊಟ್ಟರು. ಕೃಷಿ ಮಹಾವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ಪ್ರಕಾಶ್ ಸಮಗ್ರ ಕೃಷಿಯಲ್ಲಿ ಬೆಳೆ, ಜಾನುವಾರು ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಸಮತೋಲನ ಸಂಯೋಜನೆ ಬಗ್ಗೆ ತಿಳಿಸಿ ರಾಸಾಯನಿಕ ಕಡೆಯ ಅಸ್ತ್ರವಾಗಿರಬೇಕೆಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೃಷಿ ವಿಶ್ವವಿದ್ಯಾನಿಲಯದ ವಿಸ್ತರಣಾ ನಿರ್ದೇಶಕ ಡಾಕ್ಟರ್ ಶಿವಲಿಂಗಯ್ಯ, ರೈತರು ಬೆಳೆದ ಸಂಯೋಜನೆಗೆ ಹೆಚ್ಚಿನ ಆದ್ಯತೆ ನೀಡಿ ಕೃಷಿಯಲ್ಲಿ ವೈವಿಧ್ಯತೆ ಅಳವಡಿಸಿಕೊಳ್ಳುವುದರಿಂದ ಹೆಚ್ಚಿನ ಲಾಭಕಾರಿಯಾಗುವುದು. ಕೃಷಿ ಪೂರಕ ಚಟುವಟಿಕೆಗಳಾದ ಜೇನು ಸಾಕಾಣಿಕೆ, ಪಶುಸಂಗೋಪನೆ ಕೈಗೊಳ್ಳಬೇಕು. ರೈತರಿಗೆ ಪ್ರಮುಖ ಬೆಳೆಗಳ ಸಹಭಾಗಿತ್ವ, ಬೀಜೋತ್ಪಾದನೆ ಮಾಡಬೇಕೆಂದು ಹೇಳಿದರು. ರಾಷ್ಟ್ರೀಯ ಪಶು ಪೋಷಣೆ ಮತ್ತು ಶರೀರ ಕ್ರಿಯಾಶಾಸ್ತ್ರ ಸಂಸ್ಥೆ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಗಿರಿಧರ್ ಮೇವಿನ ಬೆಳೆಗಳ ಸುಧಾರಿತ ಬೇಸಾಯ, ರಸಮೇವು ತಯಾರಿಕೆ ಮತ್ತು ಬಳಕೆ ಹಾಗೂ ವಿವಿಧ ಮೇವಿನ ಬೆಳೆ ತಳಿಗಳ ಬಿತ್ತನೆ ಬೀಜದ ಲಭ್ಯತೆಯ ಕುರಿತು ಮಾಹಿತಿ ಒದಗಿಸಿದರು. ಪ್ರಧಾನ ವಿಜ್ಞಾನಿ ಡಾಕ್ಟರ್ ಆನಂದ್ ಸುಧಾರಿತ ಹೈನುಗಾರಿಕೆ, ಲಾಭದಾಯಕ ಕುರಿ ಮೇಕೆ ಸಾಕಾಣಿಕೆ, ಜಾನುವಾರುಗಳಲ್ಲಿ ಕಂಡುಬರುವ ಪ್ರಮುಖ ರೋಗ ಗುಣಲಕ್ಷಣ ಮತ್ತು ಅವುಗಳ ನಿರ್ವಹಣೆ ಕುರಿತು ಮಾಹಿತಿ ತಿಳಿಸಿದರು. ಮತ್ತೊಮ್ಮೆ ಮುಖ್ಯಾಂಶಗಳು. ಗುಳಿಪುರ ಗ್ರಾಮದಲ್ಲಿ ಸಂತೆಮರಹಳ್ಳಿ ಪೊಲೀಸ್ ಠಾಣೆ ಹಾಗೂ ನಿಸರ್ಗ ಟ್ರಸ್ಟ್ ವತಿಯಿಂದ ಕಾನೂನು ಅರಿವು ಕಾರ್ಯಕ್ರಮ. ಪ್ರಚಾರ ಚೈತನ್ಯ ರಥ ಯಾತ್ರೆಗೆ ಚಾಲನೆ. ವೈದ್ಯಕೀಯ ಸಹಾಯಕ್ಕಾಗಿ ಮನವಿ. ಹರದನಹಳ್ಳಿಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮದ ಸಮಾರೋಪ ಸಮಾರಂಭ.